Hello everyone, welcome back to my YouTube channel. Karna ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ನಿಧಿ ಅವರು ಮುದ್ದು ಕಾಣಿಸ್ತಿಲ್ಲ ಅಜ್ಜಿ, ಟೆಡಿ ಕಾಣಿಸ್ತಿಲ್ಲ, ಹುಡ್ಕೊಡು ಅಜ್ಜಿ ಪ್ಲೀಸ್ ಅಜ್ಜಿ ಅಂತ ತುಂಬ ತುಂಬ ಹುಡುಕಾಡ್ತಿರ್ತಾರೆ. ಎಲ್ಲ ಹಾಸಿಗೆ ಎಲ್ಲ ಎಳ್ದಾಡಿ. ಆಗ radhika ಅವರು ಬರ್ತಾರೆ. ಏನಾಯಿತು ನಿಧಿ, ಏನು ಹುಡುಕ್ತಿದ್ದೀರಾ ಅಂತ ಕೇಳಿದಾಗ, ಇಲ್ಲ ನನ್ನ ಮುದ್ದು ಕಾಣಿಸ್ತಿಲ್ಲ, ನನ್ನ ಟೆಡಿ ಕಾಣಿಸ್ತಿಲ್ಲ, ಹುಡ್ಕೊಡಿ ಪ್ಲೀಸ್ ಎಲ್ಲಾದರೂ ಅಂತ ಕೇಳಿದಾಗ, ಆಗ radhika, ಇಲ್ಲ ಕೆಲಸದವ್ರು ಮನೆ ಕ್ಲೀನ್ ಮಾಡ್ತಿರ್ಬೇಕಾದ್ರೆ ಎಲ್ಲರೂ ಇಟ್ಟಿರ್ತಾರೆ ನೋಡಿ ಅಜ್ಜಿ, ನನ್ನ ಮುದ್ದಿನ ಇಲ್ಲೇ ಇಟ್ಟಿದೆ ಅಜ್ಜಿ, ಕಾಣಿಸ್ತಿಲ್ಲ ಅಜ್ಜಿ ಅಂತ ನಿಧಿ ಅವರು ತುಂಬಾನೇ ಅಳ್ತಿರ್ತಾರೆ. ಆಗ ಅಲ್ಲಿಗೆ ಸುಮತಿ ಮತ್ತೆ ಸುಮತಿ ಅವರ ಯಜಮಾನರು ಬರ್ತಾರೆ. ಏನೋ ಚಟಪಟ ಚಟಪಟ ಅಂತ ಸೌಂಡು, ಬನ್ನಿ ನೋಡ್ಕೊಂಬರೋಣ ಅಂತ ಬಂದು ಬರ್ತಾರೆ. ಆಗ ನೋಡಿದ್ರೆ ನಿಧಿ ಅವರು ಎಲ್ಲಾನು ರೂಮ್ನ ಅಳ್ಬಿಟ್ಟು ಎಲ್ಲ ಹುಡುಕಾಡ್ತಿರ್ತಾರೆ. ನಮ್ಮ ಮನೆ ಮುಂಚೆ ಎಷ್ಟು ಚೆನ್ನಾಗಿತ್ತು, ನೀವೆಲ್ಲ ಬಂದು ಹಾಳು ಮಾಡಿದ್ದೀರಾ ಅಂತ ಹೇಳ್ತಾರೆ. ಆಗ radhika ಅವರು, ಅಪ್ಪ ಅಮ್ಮ ನೀವೇನಾದರೂ ನಿಧಿ ಗೊಂಬೆ ನೋಡಿದ್ರಾ, ನಿಜ ಹೇಳಿ ಅಂತ ಕೇಳ್ತಾರೆ. ಆಗ ಸುಮತಿ ಅವರು, ಇಲ್ಲ ಅಪ್ಪ ನಾವೆಲ್ಲೂ ನೋಡಿಲ್ಲ, ನಂಗಂತೂ ಗೊತ್ತಿಲ್ಲ ಅಪ್ಪ, ನಾನೇನು ಮಾಡಲಿ ಆ ಗೊಂಬೆನ ಇಟ್ಕೊಂಡು ಅಂತ ಕೇಳ್ತಾರೆ. ಆಗ ಸುಮತಿ ಅವರು, ಕಳೆದೋಗಿರೋ ಗೊಂಬೆಗೆ ಇವಳು ಕಣ್ಣೀರು ಹಾಕೋದಂತೆ, ಇವಳು ಸಪೋರ್ಟ್ ಮಾಡೋದಂತೆ ಅಂತ radhika ಅವ್ರಿಗೆ ಬೈತಿರ್ತಾರೆ. ಆಗ ನಿಧಿ ಅವರು, ಸಾರಿ ಆಂಟಿ, ನಿಮಗೆ ಅದು ಬರೀ ಗೊಂಬೆ ಆಗಿರ್ಬೋದು, ಆದರೆ ನನಗಲ್ಲ ಅಂತ ತುಂಬ ಕಣ್ಣೀರು ಹಾಕ್ತಿರ್ತಾರೆ. ಆಗ radhika ಅವರು, ಸಾರಿ ನಿಧಿ, ಅಪ್ಪ ಅಮ್ಮಂಗೆ ಏನು ಮಾತಾಡಬೇಕು ಅಂತಲೂ ಗೊತ್ತಾಗೋದಿಲ್ಲ, ನಾನು ಹಿಂಗೆ ಗೊಂಬೆ ಹೊಡ್ಕೊಡ್ತೀನಿ ಅಂತ ಸಮಾಧಾನ ಮಾಡ್ತಿರ್ತಾರೆ. ಈ ಕಡೆ karna ಮತ್ತು ನಿತ್ಯ ಅವರು ಬಂದಿರ್ತಾರೆ ಹೊರಗಡೆ. ಆಗ ಬನ್ನಿ ಟಿಫನ್ ಮಾಡೋಣ ಬನ್ನಿ, ನಿಮ್ಮ ಮಗು ಹೊಟ್ಟೆ ಒಳಗಡೆ ಒಂದು ಮಗು ಇದೆ, ಅದನ್ನ ಅರ್ಥ ಮಾಡ್ಕೊಳ್ಳಿ ಅಂತ karna ಅವ್ರು ಹೇಳಿದಾಗ, ಆಗ ನಿತ್ಯ ಅವರು, ನಿಮ್ದು ಅಲ್ಲದೆ ಇರೋ ಮಗುಗೆ ನೀವು ಇಷ್ಟೊಂದು ಅಪ್ಪನ ಸ್ಥಾನ ತುಂಬ್ತಿದ್ದೀರಾ, ನಿಮ್ಗೇನು ಅನ್ಸಲ್ವಾ ಅಂತ ಕೇಳ್ತಾರೆ. ನಿಮ್ದು ಅಲ್ಲದ ಮಗುಗೆ ನೀವೇ ಅಪ್ಪ ಆಗ್ತೀನಿ ಅಂತ ಅಂದ್ಕೊಂಡ್ರಲ್ಲ, ಅದು ನಿಮ್ಗೇನು ನಿರ್ಧಾರ ಏನು ಅನ್ನಿಸ್ತಿಲ್ವಾ ಅಂತ ಕೇಳ್ತಾರೆ. ನಾನು ಆ ಮಗುನ ಎತ್ಕೊಟ್ಟು ನಿಮಗೆ ಬಿಟ್ಟೋದ್ರೆ ನಿಮ್ಗೆ ಕಷ್ಟ ಆಗಲ್ವಾ karna, ಇಷ್ಟು ದೊಡ್ಡ ನಿರ್ಧಾರನ ಹೀಗೆ ತಗೋಬಾರ್ದು, ಪ್ಲೀಸ್ ಒಂದ್ಸತಿ ಯೋಚನೆ ಮಾಡಿ ಅಂತ ನಿತ್ಯ ಅವ್ರು ಕೇಳ್ತಾರೆ. ಆಗ karna ಅವರು, ನನ್ನ ನಿರ್ಧಾರದ ಮೇಲೆ ನಾನು ತುಂಬ ಯೋಚನೆ ಮಾಡಿದ್ದೀನಿ, ಇನ್ನೇನು ಇಲ್ಲ ಇದ್ರ ಬಗ್ಗೆ ಯೋಚನೆ ಮಾಡೋದು, ಆದರೆ ನಿಮ್ಮ ಜೀವನಕ್ಕೆ ಮುಂದೆ ಹೆಂಡತಿ ಆಗಿ ಬರೋಳು, ಆದರೆ ನೀವು ಅಪ್ಪ ಆಗಿರೋದನ್ನ ಅವಳು ಸುಲಭವಾಗಿ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ karna, ಆದರೆ ನೀವು ಹುಡ್ತಾ ಇರೋ ಮಗು ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ಆದರೆ ನಿಮ್ಮ ಜೀವನ. ಆಗ karna ಅವರು, ಏನೇನಾಗಬೇಕೋ ಅದೇ ಆಗೋದು ಅಂತ ನಾನು ನಂಬಿದ್ದೀನಿ ನಿತ್ಯ, ನೀವೇ ಆ ಮಗು ಜೊತೆ ಇರಲ್ಲ ಅಂತ ಡಿಸೈಡ್ ಮಾಡಿದ್ಮೇಲೆ ಆ ಮಗುನ ನಾನು ಅನಾಥವಾಗಿ ಬಿಡೋದಿಲ್ಲ ಅಂತ ನಾನು ನಿರ್ಧಾರ ಮಾಡಾಗಿದೆ, ಆದರೆ ನಿಮ್ಮ ಜೀವನ ನೀವು ಅನ್ಕೊಂಡಾಗಿರಲ್ಲ karna ಅಂತ ಕಣ್ಣೀರು ಹಾಕ್ತಾರೆ ನಿತ್ಯ ಅವರು. ಆಗ karna ಅವರು, ದೇವರೇ ಮನುಷ್ಯನಾಗ್ಬಿಟ್ರೆ ಅವ್ನು ಅನ್ಕೊಂಡಂಗಿರಲ್ಲ ಜೀವನ, ಆದರೆ ಇವಾಗ ಮಗು ಉಳಿಸೋದು ಜವಾಬ್ದಾರಿ ನಂದಾಗಿದೆ. ಆಗ karna ನಿತ್ಯ ಇಬ್ರು ಹನಿಮೂನ್ ಅಂತ ಮುಗಿಸ್ಕೊಂಡು ಮನೆಯೊಳಗಡೆ ಬರ್ತಿರ್ತಾರೆ. ಆಗ ಮೂರು ಜನ ಬಾಯ್ಲಿ ಬಾಯ್ಲಿ ಇಬ್ಬರು ಬಂದರು ಅಂತ ಶಾಂತಿನ ಕರಿತಾ ಇರ್ತಾರೆ ಮಹಾಲಕ್ಷ್ಮಿ ಅವರು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. karna ಅವ್ರ ಜೀವನಕ್ಕೋಸ್ಕರ ನಿತ್ಯ ಅವರು ಮಗು ತಗಸ್ಕೊಬೇಕಾ? ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ karna ಧಾರಾವಾಹಿ ನೋಡ್ತಾರೋ ಅವ್ರಿಗೆಲ್ಲ ಆದಷ್ಟು ಶೇರ್ ಮಾಡಿ. Thank you for watching.